ನಮಸ್ತೆ ಎಲ್ಲ ಬಂಧು ಬಾಂಧವರಿಗೂ ತಮ್ಮೆಲ್ಲರ ಅಂತರಾತ್ಮಕ್ಕೆ ಪ್ರಣಾಮಗಳು. ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಕಾಣ್ತಾ ಇರೋ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋನ ದಯಮಾಡಿ ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಶುಭೋದಯ ಎಲ್ಲರಿಗೂ. ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಪುಟ್ಟದಾದಂತಹ ಒಂದು ಸಣ್ಣ ಭಾಷಣ ಇವತ್ತಿನ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ. ಸಾಮಾನ್ಯವಾಗಿ ಈ ಸಾಮಾನ್ಯವಾಗಿ ಈ ಭಾಷಣವನ್ನು ನೀವು ಮಕ್ಕಳಾದರೂ ಮಾಡ್ಬೋದು ಅಥವಾ ದೊಡ್ಡವರು ಕೂಡ ಇದನ್ನು ಇನ್ನಷ್ಟು ವಿಸ್ತಾರವಾಗಿ ಹೇಳಬಹುದು. ಬನ್ನಿ ಪ್ರಾರಂಭಿಸೋಣ. ಮಾನ್ಯ ಪ್ರಾಧ್ಯಾಪಕರೇ, ಸಹೋದ್ಯೋಗಿಗಳೇ, ಪ್ರಿಯ ವಿದ್ಯಾರ್ಥಿಗಳೇ ಮತ್ತು ಆಡಳಿತ ಮಂಡಳಿಯ ಸದಸ್ಯರೇ, ಇಂದು ನಾವು ಎಲ್ಲರೂ ಗೌರವದಿಂದ ಆಚ ಆಚರಿಸುತ್ತಿರುವುದು ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವದ ಮಹತ್ವದ ದಿನ. ಹತ್ತೊಂಬತ್ತು ನೂರ ಐವತ್ತಾರರ ಈ ದಿನವು ನಮ್ಮ ಇತಿಹಾಸದಲ್ಲಿ ಶಾಶ್ವತವಾಗಿ ಅಚ್ಚೊತ್ತಲ್ಪಟ್ಟಿದೆ. ಭಾಷಾ ಆಧಾರದ ಮೇಲೆ ರಾಜ್ಯಗಳ ಪುನರ್ವಿಂಗಡಣೆ ನಡೆದಾಗ ಕನ್ನಡ ಮಾತನಾಡುವ ಪ್ರದೇಶಗಳನ್ನು ಒಂದೆಡೆ ಸೇರಿಸಿ ನಮ್ಮ ಪ್ರೀತಿಯ ರಾಜ್ಯವಾದ ಕರ್ನಾಟಕವು ರೂಪುಗೊಂಡಿತು. ಈ ಘಟನೆಯು ನಾಡಿನ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ರಾಜಕೀಯ ಏಕತೆಯ ಹೊಸ ದಾರಿಗೆ ನಾಂದಿಯಾಯಿತು. ಕರ್ನಾಟಕವು ಶ್ರೇಷ್ಠ ಪರಂಪರೆ, ಶ್ರೀಮಂತಿಕೆ, ಸಾಹಿತ್ಯ ಸಾಹಿತ್ಯ ಕ್ಷೇತ್ರದಲ್ಲಿನ ಶ್ರೀಮಂತಿಕೆ, ಕಲೆ, ವಾಸ್ತುಶಿಲ್ಪ, ವೈವಿಧ್ಯಮಯ ಸಂಸ್ಕೃತಿಯ ನೆಲೆ. ಬಸವಣ್ಣ, ಕುವೆಂಪು, ಬೇಂದ್ರೆ, ರಾಜರತ್ನಂ ಮತ್ತು ಅನೇಕ ಮಹನೀಯರು ತಮ್ಮ ಚಿಂತನೆ ಮತ್ತು ಕೃತಿಗಳ ಮೂಲಕ ಈ ನಾಡಿನ ಗೌರವವನ್ನು ವಿಶ್ವದ ಮಟ್ಟಿಗೆ ತಲುಪಿಸಿದ್ದಾರೆ. ಸಾಕಷ್ಟು ಮಹನೀಯರು ತಮ್ಮದೇ ಆದ ಅನುಭವವನ್ನು ಕನ್ನಡ ನಾಡಿನ ಅತ್ಯದ್ಭುತ ಇತಿಹಾಸವನ್ನು ತಮ್ಮ ಕೃತಿಗಳಲ್ಲಿ ರಚಿಸಿದ್ದಾರೆ. ಈ ದಿನ ನಮಗೆ ಕೇವಲ ಆಚರಣೆಗಾಗಿ ಅಲ್ಲ, ಬದಲಾಗಿ ಕನ್ನಡದ ಗೌರವವನ್ನು ಉಳಿಸುವ ಮತ್ತು ಅದನ್ನು ಮುಂದಿನ ಪೀಳಿಗೆಗೆ ಸಾರುವಂತಹ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿದೆ. ಅದು ನಮ್ಮ ಜವಾಬ್ದಾರಿಯೂ ಕೂಡ, ಕರ್ತವ್ಯವೂ ಕೂಡ.
ವಿದ್ಯಾರ್ಥಿಗಳು ತಮ್ಮ ಭಾಷೆಯ ಮೇಲಿನ ಪ್ರೀತಿ, ನಾಡಿನ ಮೇಲಿನ ನಿಷ್ಠೆ ಮತ್ತು ನೈತಿಕ ಮೌಲ್ಯಗಳನ್ನು ಹೃದಯದಿಂದ ಪಾಲಿಸಬೇಕಾಗಿದೆ. ನಾವೆಲ್ಲರೂ ಒಗ್ಗಟ್ಟಿನಿಂದ, ಸತತ ಪರಿಶ್ರಮದಿಂದ ಮತ್ತು ಮಾನವೀಯತೆಯ ಮೌಲ್ಯಗಳಿಂದ ರಾಜ್ಯದ ಪ್ರಗತಿಗೆ ಕೈಜೋಡಿಸೋಣ. ನಮ್ಮ ರಾಜ್ಯವು ಶಿಕ್ಷಣ, ಸಂಶೋಧನೆ, ತಂತ್ರಜ್ಞಾನ ಮತ್ತು ಸಾಂಸ್ಕೃತಿಕ ಮೌಲ್ಯಗಳಲ್ಲಿ ಇನ್ನಷ್ಟು ಉನ್ನತಿಗೇರಲಿ ಎಂಬುದು ನನ್ನ ಹಾರೈಕೆ. ಇಂಗ್ಲೀಷ್ ಭಾಷೆಯೂ ಕೂಡ ನಮಗೆ ಬೇಕು. ಇಂಗ್ಲೀಷ್ ಭಾಷೆ ಎಂಬುದು ಅದು ಪ್ರಪಂಚದ ವ್ಯಾವಹಾರಿಕ ಭಾಷೆ. ಪ್ರಪಂಚವನ್ನು ಅರಿಯಲು, ತಿಳಿಯಲು ಹಾಗೂ ಅತ್ಯದ್ಭುತವಾದಂತಹ ವ್ಯವಹಾರ ಜ್ಞಾನವನ್ನು ತಿಳಿಯಲು ಅಥವಾ ಮಹೋನ್ನತ ಸಂವಹನವನ್ನು ಹೊಂದಲು ನಮಗೆ ಇಂಗ್ಲೀಷ್ ಭಾಷೆ ಬೇಕು. ಆದರೆ ಅದು ನಮ್ಮ ಔದ್ಯೋಗಿಕ ಬದುಕನ್ನು ಕಟ್ಟಿಕೊಳ್ಳಲೇ ವಿನಃ ನಮ್ಮ ಮಾತೃಭಾಷೆಯನ್ನಾಗಿಸಲು ಅಲ್ಲ. ಇಂಗ್ಲೀಷ್ ಮೇಲೆ ಪ್ರೀತಿ ಇರಲಿ, ಆದರೆ ಕನ್ನಡದ ಮೇಲೆ ಪ್ರೀತಿಯ ಜೊತೆಗೆ ಗೌರವ, ಅಭಿಮಾನ, ಹೆಮ್ಮೆ ಇರಲಿ. ಎಲ್ಲ ಭಾಷೆಗಳನ್ನು ಗೌರವಿಸೋಣ, ಎಲ್ಲ ಭಾಷೆಯನ್ನು ಪ್ರೀತಿಸೋಣ, ನಮ್ಮದನ್ನು ಎಲ್ಲ ಭಾಷೆಗಳ ಜೊತೆಗೆ ಉಳಿಸಿ ಬೆಳೆಸಿಕೊಂಡು ಹೋಗೋಣ. ಎಲ್ಲರಿಗೂ ಎಲ್ಲ ಪ್ರತಿಯೊಂದು ಭಾಷೆಗೂ ಅದರದ್ದೇ ಆದ ಗೌರವವಿದೆ, ಪ್ರೀತಿ, ಸ್ಥಾನ ಮಾನವಿದೆ. ಎಲ್ಲವನ್ನು ಸಮಾನವಾಗಿ ತೂಗಿಸಿಕೊಂಡು ಹೋಗೋಣ. ಎಲ್ಲಿ, ಯಾವಾಗ, ಯಾವುದನ್ನು ಎಷ್ಟು ಬಳಸಬೇಕು, ಎಷ್ಟು ಉಳಿಸಿಕೊಳ್ಳಬೇಕು ಎಂಬುದು ನಮ್ಮ ತೀರ್ಮಾನಕ್ಕೆ ಎಲ್ಲರಿಗೂ ಬಿಟ್ಟಿದ್ದು ಎಂದು ಹೇಳುತ್ತಾ, ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ. ನೀವು ಇದನ್ನು ಯಾರು ಕೇಳ್ತಿದ್ದಾರೋ ಇದನ್ನು ಇನ್ನೂ ಅಷ್ಟು ವಿಸ್ತಾರವಾಗಿ ಕೂಡ ನೀವು ಈ ಭಾಷಣವನ್ನು ರೆಡಿ ಮಾಡಿಕೊಂಡು ಹೇಳ್ಬೋದು. ಓಕೆ, ಇನ್ನು ನಿಮಗೆ ಜಾಸ್ತಿ ಬೇಕು ಅಂತಂದರೆ. ಓಕೆ, ಸೊ ಇಲ್ಲಿವರೆಗೂ ನಮ್ಮ ಚಾನಲ್ನ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much. ನಾವು ಒಂದನೇತೆಯಿಂದ ಟೆಂತ್ವರೆಗೂ ಎಲ್ಲ ಕ್ಲಾಸ್ಗಳನ್ನ ಆಲ್ಮೋಸ್ಟ್ ಮಾಡ್ತಾಯಿದ್ದೀವಿ. ಗ್ರಾಮರ್ ಕೂಡ ಇದೆ ನಮ್ಮ ಚಾನಲ್ನಲ್ಲಿ. ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.